ಕೋಟೆನಾಡಿನಲ್ಲಿ ನಿರಂತರ ಮಳೆಯಿಂದ ಅನ್ನದಾತ ಕಂಗಾಲಾಗಿದ್ದಾನೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದಿದ್ದ ಈರುಳ್ಳಿ ಬೆಳೆ ನೆಲಕಚ್ಚಿದೆ. ಜೊತೆಗೆ ಹೂ ಬೆಳೆಗಾರರಿಗೆ ವರುಣ ಸಂಕಷ್ಟ ತಂದೊಡ್ಡಿದ್ದಾನೆ. ಏನಾಗಿದೆ ಪರಿಸ್ಥಿತಿ ನೋಡ್ಕೊಂಡ್ ಬನ್ನಿ.
ನಿರಂತರ ಮಳೆಗೆ ನೆಲಕಚ್ಚಿದ ಈರುಳ್ಳಿ ಕೈಗೆ ಬರುವ ಮುನ್ನವೇ ರೈತನಿಗೆ ಕಣ್ಣೀರು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂಬ ಗಾದೆಯಂತಾಗಿದೆ ಚಿತ್ರದುರ್ಗ ಅನ್ನದಾತನ ಬಾಳು. ಈರುಳ್ಳಿ ಉತ್ತಮ ಇಳುವರಿ ಬಂದಿದೆ ಎಂಬ ಖುಷಿಯಲ್ಲಿದ್ದ ರೈತರಿಗೆ ನಿರಂತರ ಮಳೆ ಕೊಳ್ಳಿಯಿಟ್ಟಿದೆ. ಚಿತ್ರದುರ್ಗದ ಕಸವನಹಳ್ಳಿ ಗ್ರಾಮದ ರೈತ ಮಹಾಲಿಂಗಪ್ಪಗೆ ಸೇರಿದ ಈರುಳ್ಳಿ ಕೊಳೆಯುವ ಸ್ಥಿತಿಗೆ ಬಂದಿದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದಿದ್ದ ಈರುಳ್ಳಿ ನೀರುಪಾಲಾಗಿದ್ದು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಮಳೆ ಅವಾಂತರದಿಂದ ರೈತರು ವಿಷ ಕುಡಿಯುವ ಪರಿಸ್ಥಿತಿ ಬಂದಿದೆ ಅಂತ ಅಳಲು ತೋಡಿಕೊಂಡಿದ್ದಾರೆ.
ಕಳೆದೊಂದು ವಾರದಿಂದ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸುರಿತಿರ್ತಕ್ಕಂಥ ಜಿಟಿ ಜಿಟಿ ಮಳೆಯಿಂದಾಗಿ ಅನ್ನದಾತರು ಕಂಗಾಲಾಗಿರ್ತಕ್ಕಂಥದ್ದು. ನಾನೀಗ ಚಿತ್ರದುರ್ಗ ತಾಲೂಕಿನ ಕಸವನಹಳ್ಳಿ ಗ್ರಾಮದ ಮಹಂತೇಶ್ ಅನ್ನೋರ ಜಮೀನಲ್ಲಿದ್ದೀನಿ. ಕಳೆದ ಒಂದು ವಾರದಿಂದನೂ ಕೂಡ ಏನೋ ಜಿಲ್ಲೆಯಲ್ಲಿ ಸುರಿತಿರ್ತಕ್ಕಂಥ ಜಿಟಿ ಜಿಟಿ ಮಳೆಯಿಂದಾಗಿ ಒಂದು ರೀತಿ ಏನು ಜಮೀನಲ್ಲೇ ಇರ್ತಕ್ಕಂಥ ಈರುಳ್ಳಿ ಕೊಳೆತ ಸ್ಥಿತಿಯಲ್ಲಿ ಬಂದಿರತಕ್ಕಂಥ ದೃಶ್ಯಗಳಿಂದ ನಾನು ತೋರಿಸ್ತಾ ಹೋಗ್ತೀನಿ. ಈಗ ಏನಂತಂದ್ರೆ ಈ ಒಂದು ಗೆಡ್ಡೆನ ಕಿತ್ತು ಕೊಯ್ಲು ಮಾಡಬೇಕಾಗಿತ್ತು. ಈ ಪರಿಸ್ಥಿತಿ ಏನಾಯ್ತು ಅಂದ್ರೆ ಕಳೆದ ಒಂದು ವಾರದಿಂದನೂ ಕೂಡ ಜಿಟಿ ಜಿಟಿ ಮಳೆಯಿಂದಾಗಿ ಈರುಳ್ಳಿ ಒಂದು ರೀತಿ ನಾಶ ಆಗ್ತಾ ಇದೆ ಅಂತ ಹೇಳ್ಬೋದಾ. ಇದು ರೈತರ ಇದ್ದಾರೆ, ನಾನು ನೇರವಾಗಿ ಅವ್ರನ್ನೇ ಮಾತಾಡ್ಸ್ತಾ ಹೋಗ್ತೀನಿ.
ಈ ತೊಂದರೆ ಸಹ ನೀರುಳ್ಳಿ ಬೆಳೆದು ನಾವು ಅದನ್ನೇ ನಂಬ್ಕೊಂಡು ಜೀವನ ಮಾಡಬೇಕಾದ್ರೆ ನಮ್ಮ ಪರಿಸ್ಥಿತಿ ಹೇಳ್ಬಾರ್ದು. ನಾವು ವಿಷ ತಗೊಂಡ್ರೂ ತೀರ್ದು ರೈತರಿಗೆ ಬೇಕಾದಷ್ಟು ಕೂಲಿ ಕೊಟ್ಟಿದ್ದೀವಿ. ಗೊಬ್ಬರ, ಗೌರ್ಮೆಂಟ್ ಗೊಬ್ಬರ ಎರಡು ಸಾವಿರ ರೂಪಾಯಿ ಒಂದು ಪಾಕೆಟ್ ಗೊಬ್ಬರ ತಗೊಂಬಂದು ಅದನ್ನು ಸುರಿದ್ವಿ. ಇಷ್ಟೊಂದೆಲ್ಲ ಎರಡು ಸಾವಿರ ರೂಪಾಯಿ ಕೆ ಜಿ ಬೀಜ ತಗೊಂಬಂದು ನೀರುಳ್ಳಿ ಬೀಜ ನಾವು ಈ ರೀತಿ ನಾವು ಚೆಲ್ಲಿದಾಗ ನಮಗೆ ಹಾಕಿದ ಗಂಟೂ ಬರೋದಿಲ್ಲ. ಅದನ್ನು ತಡ್ಕೊಂಬ್ಲಾರ್ದ ಆವಾಗ ರೈತರು ಏನು ಮಾಡ್ತಾರೆ, ಅನಾಹುತ ಮಾಡ್ಕೊಳಕ್ಕೆ ಒಂದು ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಈಗ ತುಂಬ ಕಷ್ಟ ಆಗ್ಬಿಟ್ಟೈತೆ ರೈತರಿಗೆ.
ನಿರಂತರ ಮಳೆಗೆ ದುಬಾರಿ ಹೂ ನಾಶ. ಕಳೆದೊಂದು ವಾರದಿಂದ ಜಿಲ್ಲೆಯಾದ್ಯಂತ ಜಿಟಿ ಜಿಟಿ ಮಳೆಯಾಗ್ತಾ ಇದ್ದು ಹೂ ಬೆಳೆಯೂ ನಾಶವಾಗಿದೆ. ದುಬಾರಿ ಹೂ ಎಂದೇ ಖ್ಯಾತಿ ಪಡೆದ ಸೆಂಟಿಲ್ ಬೆಳೆ ನಾಶವಾಗಿದ್ದು ರೈತ ಕೆಂಚಪ್ಪ ಕಂಗಾಲಾಗಿದ್ದಾರೆ. ಅತಿಯಾದ ಮಳೆಯಿಂದಾಗಿ ಜಮೀನಿನಲ್ಲಿಯೇ ಹೂ ನಾಶವಾಗ್ತಾ ಇದೆ. ಸಾಲ ಮಾಡಿರೋ ಬ್ಯಾಂಕ್ಗಳಿಂದ ನೋಟಿಸ್ ಬರ್ತಾ ಇದೆ. ಆದ್ರೆ ಇತ್ತ ಬಂಡವಾಳ ಕೂಡ ಸಿಗದೆ ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ. ಮುಂಗಾರು ಮಳೆ ಅಬ್ಬರಕ್ಕೆ ರಾಜ್ಯದಾದ್ಯಂತ ಉತ್ತಮ ಬಿತ್ತನೆಯಾಗಿದೆ. ಆದರೆ ನಿರಂತರ ಮಳೆ ಹಲವು ದಿನಗಳಿಂದ ಕೆಲ ರೈತರನ್ನ ಕಾಡುವಂತೆ ಮಾಡಿದೆ.
ನಿರಂತರ ಮಳೆಯಿಂದ ಸೊಸಿಗೆ ಮೂರು ರೂಪಾಯಿ ಒಂದು ಸೊಸಿಗೆ ಹಾಕಿ, ಇದು ಗೊಬ್ಬರ ಹಾಕಿ, ತಿರ್ಗಿ ಔಷಧ ಅಂತಂದ್ರೆ ವಿಪರೀತ ರೇಟ್ ಇದಕ್ಕೆಲ್ಲ.
ಸೆಂಟಲ್ಗೆ ಅಂತಂದ್ರೆ ಕಾಸ್ಟ್ಲಿ ಔಷಧ ಹೊಡಿಬೇಕು. ಸಿಕ್ಕಾಪಟ್ಟೆ ಗೊಬ್ಬರ ಅದು ಇದೆಲ್ಲ ಹಾಕಿ ಎಲ್ಲ ಬಂದು ಒಳ್ಳೆ ಟೈಮ್ಗೆ ಹೂವು ಬಂದಿರ್ಬೇಕಾದ್ರೆ ಎಲ್ಲ ಮಳೆ ಬಂದು ಇಪ್ಪತ್ತು ದಿವಸ ಬಂದು ಸುರಿದು ಸುರಿದು ಮಳೆ ಎಲ್ಲ ಒಂಥರ ಎಲ್ಲ ಕೊಳೆ ರೋಗ ಎಲ್ಲ ದುಸ್ಥಿತಿ ಆಗೈತೆ.
ಸರ್, ಈಗ ನಾವು ಕನಿಷ್ಠ ಎರಡು ಎಕರೆ ಹಾಕಿದ್ದೀವಿ ಅಂದರೆ ಒಂದು ಹದಿನೈದು ಲಕ್ಷ ಆದಾಯ ಆಗುತ್ತೆ ಸರ್ ನಮಗೆ. ಹೆಚ್ಚು ಕಮ್ಮಿ ಒಂದು ಎರಡರಿಂದ ಮೂರು ಲಕ್ಷ ಬಂಡವಾಳ ಹಾಕಿ ಇದಕ್ಕೆ. ಈಗ ನಾ ಎರಡರಿಂದ ಮೂರು ಲಕ್ಷ ಬಂಡವಾಳ ಎಲ್ಲ ಕಳೆದು ಗೊಬ್ಬರದ್ದು ಎಲ್ಲದೂ ತೆಗೆದ್ರೆ ನಮಗೆ ಹೆಚ್ಚು ಕಮ್ಮಿ ಒಂದು ಆರರಿಂದ ಏಳು ಲಕ್ಷ ಲಾಸ್ ಆಗುತ್ತೆ ಸರ್ ಎರಡು ಎಕರೆಗೆ.
ಈ ಒಂದು ಜಮೀನಿನ ಮಾಲೀಕರಾದ ಕೆಂಚಪ್ಪ ಹಾಗೂ ಇಲ್ಲಿನ ರೈತರ ಮಾತಾಗಿರ್ತಕ್ಕಂಥದ್ದು ಏನಂತಂದ್ರೆ, ಇಲ್ಲಿ ಬೆಳೆನ ನೋಡಿದ್ರೆ ಮನೇಲಿ ಹೋಗಿ ಊಟ ಕೂಡ ಮಾಡ್ಲಿಕ್ಕೆ ಆಗ್ತಿಲ್ಲ, ಅಷ್ಟು ನೋವಾಗ್ತಿದೆ. ಇನ್ನಾದ್ರೂ ಕೂಡ ಅಧಿಕಾರಿಗಳು ಇತ್ತ ಗಮನಹರಿಸಿ ರೈತರಿಗೆ ಸೂಕ್ತ ಪರಿಹಾರ ಒದಗಿಸಬೇಕು ಅಂತಕ್ಕಂಥದ್ದು ಅನ್ನದಾತರ ಆಗ್ರಹವಾಗಿದೆ. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ಕಿರಣ್ ಎಲ್ ತೊಡರನಾಳಿ, Asianet Suvarna News, Chitradurga.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.